Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಮತ್ತು ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತು ಒಂದು ಕ್ಯಾಶುವಲ್ ವ್ಲಾಗ್ ಮಾಡ್ತೇನೆ, ಹಾಗೆ ಸ್ವಲ್ಪ ನಿಮ್ಮ ಹತ್ರ ಮಾತಾಡಲಿಕ್ಕೆ ಕೂಡ ಇತ್ತು. ಹಾಗಾದರೆ ಯಾಕೆ ತಡ, ವ್ಲಾಗ್ ಸ್ಟಾರ್ಟ್ ಮಾಡುವ ಅಲ್ವಾ? Let's get started, okay? ಹಾಂ, ಅದಕ್ಕೂ ಮೊದಲು ನನ್ನ ಚಾನಲ್ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಎಲ್ರಿಗೂ ಶೇರ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡಿ. ಸೊ ಗೈಸ್, ಏನು ಮಾತಾಡಬೇಕಂದ್ರೆ ಇವತ್ತು ನನಗೆ ಸ್ವಲ್ಪ ಸ್ವಲ್ಪ ದಿನದಿಂದ ಅಲ್ಲ, ನಾನು ವ್ಲಾಗ ಮತ್ತು ನಾನು ಯಾವತ್ತು ಇನ್ಸ್ಟಾಗ್ರಾಮ್ಗೆ ಆಗ್ಬೋದು, ಯೂಟ್ಯೂಬ್ಗೆ ಆಗ್ಬೋದು, ಯಾವಾಗ ನಾನು ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಶುರು ಮಾಡಿದೆ ಆವತ್ತಿಂದ ನನಗೆ ಸ್ವಲ್ಪ ಹೇಟ್ ಕಮೆಂಟ್ಸ್ ಬರ್ತಾನೆ ಇದೆ. ಆದರೆ ನಾನು ಇಗ್ನೋರ್ ಮಾಡ್ತಿದ್ದೆ. ಓಕೆ, ತುಂಬ ಜನ ಪ್ರೀತಿಯಿಂದ ಕೂಡ ಕಮೆಂಟ್ಸ್ ಮಾಡ್ತಾರೆ, ನನಗೆ ಸಪೋರ್ಟ್ ಮಾಡಿ ತುಂಬ ಜನ ಕಮೆಂಟ್ಸ್ ಮಾಡ್ತಾರೆ, ತುಂಬ ಜನ ಸಪೋರ್ಟ್ ಕೂಡ ಮಾಡ್ತಾರೆ. ಅವರಿಗೆ ನಾನೆಲ್ಲ ಹಾರ್ಟ್ಲಿ ಥ್ಯಾಂಕ್ಫುಲ್ ಹೇಳ್ತೇನೆ. ಮತ್ತು ಈ ಹೇಟ್ ಕಮೆಂಟ್ಸ್ ಮಾಡುವವರಿದ್ದಾರಲ್ಲ, ಅವರಿಗೆ ಹೇಳ್ತಾ ಇರೋದೇನೆಂದರೆ, ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ, ಬೇರೆಯವರ ಕೆಲಸದಲ್ಲಿ ನೀವು ಬಂದು ಇಂಟರ್ಫಿಯರ್ ಮಾಡಬೇಡಿ. ಮೋರವರ್ ಇದು ನಮ್ಮ ಲೈಫ್, ನಾವು ಹೇಗಿರಬೇಕಂತ ನಮ್ಗೆ ಗೊತ್ತು. ಓಕೆ, ಬಂದು ಕಮೆಂಟ್ಸ್ ಮಾಡೋದು, ಓವರ್ ಆ್ಯಕ್ಟಿಂಗ್ ಮಾಡಬೇಡ, ಮತ್ತು ತುಂಬ ಬೇರೆ ಬೇರೆ ಕಮೆಂಟ್ಸ್ ಎಲ್ಲ ಬಂದಿದೆ. ಇನ್ನು ಮುಂದೆ ಆ ಥರ ಕಮೆಂಟ್ಸ್ ಬಂದರೆ ನಾನು ವಿಡಿಯೋದಲ್ಲಿ ನಿಮ್ಮ ಹೆಸರು ಹೇಳಿ ಆ ಕಮೆಂಟ್ಸ್ ಓದಬೇಕಾಗುತ್ತೆ. ಓಕೆ, ಹಾಗೆಯೇ ಆ ಕಮೆಂಟ್ಸ್ ನನಗೆ ಯಾವುದು ಕೂಡ ನನಗೆ ಟಚ್ ಆಗೋದಿಲ್ಲ. ಯಾಕಂದರೆ ಅದು ನಿಮ್ಮ ಮೆಂಟಾಲಿಟಿ, ನೀವು ಹೇಗಿದ್ದೀರಾ, ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅನ್ನೋದು ಅದು ನಿಮ್ಮ ಮೆಂಟಾಲಿಟಿ. ಹಾಗೆ ನೀವು ಹಾಗೆ ಕಮೆಂಟ್ಸ್ ಮಾಡ್ತೀರಾ. ಮತ್ತೊಂದು, ನೀವು ನಿಜವಾಗ್ಲೂ ನೀವು ನಮ್ಮ ಧರ್ಮನ ನೀವು ಪ್ರೀತಿಸುವುದಾದರೆ, ಗೌರವಿಸುವುದಾದರೆ, ನೀವು ಇನ್ನೊಬ್ಬರ ಹೆಣ್ಮಕ್ಳಿಗೆ ಬಂದು Bad comments ಹಾಕೋದಿಲ್ಲ. ಓಕೆ, ಹಾಗೆಯೇ ಬಾಯ್ಸ್ ಅಂತ ಇಲ್ಲ, ಬಾಯ್ಸ್ ತುಂಬ ಜನ ಒಬ್ಬೊಬ್ಬರು ನೆಗೆಟಿವ್ comments ಹಾಕೋದು. ಬಾಯ್ಸ್ ಅಂತಲ್ಲ, ಗರ್ಲ್ಸ್ ಇದ್ದಾರೆ, ಅವರಿಗೆ ಹೊಟ್ಟೆಗೆ ಹೆಚ್ಚಾಗೋದೇನ. ಹಾಗೆ ಗರ್ಲ್ಸ್ ಕೂಡ ಒಂದಿಬ್ಬರು ಬಂದು ಹಾಗೆ ಕಮೆಂಟ್ಸ್ ಹಾಕ್ತಾರೆ. ಪ್ಲೀಸ್, ನಿಮಗೆ ನನ್ನ ವಿಡಿಯೋ ನೋಡೋದು ಇಷ್ಟ ಆಗೋದಿಲ್ಲ ಆದರೆ ಇವಳು ವೀಡಿಯೋಸ್ ಮಾಡ್ತಾಳೆ ಅನಿಸ್ತಿದ್ದರೆ ನೀವು ವೀಡಿಯೋಸ್ ನೋಡೋದೇ ಬೇಡ. ನಾನು ನಿಮ್ಮನ್ನು ನೋಡಿ ಅಂತ ಒತ್ತಾಯ ಮಾಡೋದಿಲ್ಲ. ಹಾಗೆ ಇಲ್ಲಿ ನಾನು ಇಲ್ಲಿ ಓವರ್ ಆ್ಯಕ್ಟಿಂಗ್ ಮಾಡಲಿಕ್ಕೆ ನಾನು ಇಲ್ಲಿ ಡ್ರಾಮಾ company ಕೂಡ ಇಡಲಿಲ್ಲ. ಹಾಗೆ ನಿನಗೆ ಇಷ್ಟ ಇದ್ದರೆ ನೀನು ಒಂದು ಡ್ರಾಮಾ company ಇಟ್ಟು ಓವರ್ ಆ್ಯಕ್ಟಿಂಗ್ ಮಾಡ್ಬೋದು. ಓಕೆ, ನಾನು ಹೇಗಿದ್ದೀನೋ ಹಾಗೇ ನನ್ನ ಆಡಿಯನ್ಸ್ಗೆ ನಾನು ತೋರಿಸ್ತಾ ಇದ್ದೇನೆ. ಅದು ಬಿಟ್ಟು ನಾನು ಓವರ್ ಆ್ಯಕ್ಟಿಂಗ್ ಮಾಡಲಿಕ್ಕೆ ಇಲ್ಲಿಗೆ ಬರಲಿಲ್ಲ. ಆ್ಯಂಡ್ ನಾನು ಸೋಷಿಯಲ್ ಮೀಡಿಯಾ ಆಯ್ಕೆ ಮಾಡ್ಕೊಂಡಿದ್ದೇನೆ ಅಂದರೆ ಅದು ನನ್ನ ಇಷ್ಟ. ಹಾಗೆ ನಾನು ಸೋಷಿಯಲ್ ಮೀಡಿಯಾಕ್ಕೆ ಬಂದಿದ್ದೇನೆ ಅಂದರೆ ನಾನು ಇಲ್ಲಿ ಮಾನ ಮರ್ಯಾದೆ ಕೂಡ ಬಿಟ್ಟು ಬಂದಿದ್ದೇನೆ ಅಂತ ಅರ್ಥ ಅಲ್ಲ. ನಮಗೆ ನಮ್ಮದಾದ ಕಮಿಟ್ಸ್ಮೆಂಟ್ ಇದೆ, ನಮ್ಮದಾದ ಗೋಲ್ ಇದೆ, ನಾವು ಅದನ್ನು ರೀಚ್ ಆಗಬೇಕಂತ ನಾವು ಯೂಟ್ಯೂಬ್ಗೆ ಬಂದದ್ದು. ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾ ಆಗಿರ್ಬೋದು, ಯಾವುದು ಕೂಡ ಆಗಿರ್ಬೋದು, ನಾವು ಬಂದದ್ದು ನಮ್ಮ ಒಂದು ಗೋಲ್ ಇದೆ, ನಮ್ಮ ಡ್ರೀಮ್ ಇದೆ, ಅದನ್ನು ಫುಲ್ಫಿಲ್ ಮಾಡಲಿಕ್ಕೋಸ್ಕರ. ನಿಮಗೆ ನಿಮ್ಮ ಅಪ್ಪನ ದುಡ್ಡಿನಲ್ಲಿ ತಿಂದು ಒಂದು ಅಹಂಕಾರ ಬಂದಿದೆ ಅಂತ ಅಂದರೆ, ನಿಮಗೆ ಒಂದು ದೌಲತ್ತಿದೆ ಅಂತ ಅದನ್ನು ಬೇರೆಯವರ ಮೇಲೆ ಅದನ್ನು ನೀವು ಹೇರಿಸಲಿಕ್ಕೆ ಹೋಗಬೇಡಿ, ಓಕೆ? ಮತ್ತು ಹೇಳಬೇಕಂದ್ರೆ, ನಾನು ತುಂಬ ದಿನದಿಂದ ನೆಗೆಟಿವ್ comments ಎಲ್ಲ ನಾನು ಅಂದರೆ ನಾನು ಅದಕ್ಕೆ ಏನು ಕೂಡ ತಲೆ ಕೊಡೋದಿಲ್ಲ, ಅದನ್ನು ನಾನು ಡಿಲೀಟ್ ಮಾಡಿಬಿಡ್ತೇನೆ. ಇನ್ಸ್ಟಲ್ಲೇ ಆಗ್ಬೋದು, ಯೂಟ್ಯೂಬಲ್ಲಿ ಎಲ್ಲಿ ಕೂಡ ನಾನು ನೆಗೆಟಿವ್ comments ಏನು ಬಂದರೂ ಕೂಡ ಅದನ್ನು ಡಿಲೀಟ್ ಮಾಡಿಬಿಡ್ತೇನೆ. ಯಾಕೆಂದರೆ ನನಗೆ ಅದು ಅಗತ್ಯನೇ ಇಲ್ಲ, ಮತ್ತು ನನಗೆ ಕೂಡ ಅದು ಟಚ್ ಆಗೋದಿಲ್ಲ, ನೀವು ಹೇಳಿದ ಯಾವುದೇ comments ಆಗಿರ್ಬೋದು. ಮತ್ತು ನಾನು ನಿಮ್ಮ comments, ನೀವು ಮಾಡಿದ ಹೇಟ್ ಕಮೆಂಟ್ಸಿಗೆ ನಾನು ರಿಪ್ಲೈ ಕೊಡೋಕ್ಕಾಗೋದಿಲ್ಲ ಅಂತ ಅಲ್ಲ, ನಾನು ಸುಮ್ಮನೆ ಇರೋದು, ಕೊಡೋಕ್ಕಾಗುತ್ತೆ, ಆದರೆ ಬೇಡ. ನನ್ನದು ಮೆಂಟಾಲಿಟಿ ಹಾಗಿಲ್ಲ, ನಿಮ್ಮ ಹಾಗೆ ಇಲ್ಲ, ಓಕೆ? ಅದಕ್ಕೆ ನಾನು ಸುಮ್ಮನೆ ಇರೋದು. ಮತ್ತು ನನಗೆ ಕಮೆಂಟನ್ನು ರಿಮೂವ್ ಮಾಡಬೇಕಂತಲೇ ಇಲ್ಲ. ಕಮೆಂಟ್ ಇಟ್ಟು ನಿಮಗೆ ಏನು ನಾನು ರಿಪ್ಲೈ ಕೊಡ್ಬೋದು ಅದನ್ನು ಕೊಡ್ಬೋದು, ಆದರೆ ನಾನು ಸುಮ್ಮನೆ ಇದ್ದೇನೆ. ಇನ್ನೊಂದು ಸಲ ಯಾರಿಗೆ, ನಂಗಂತಲ್ಲ, ಯಾರಿಗಾದರೂ ಕಮೆಂಟ್ ಮಾಡುವಾಗ ಸ್ವಲ್ಪ ನೋಡ್ಕೊಂಡು ಮಾಡಿ, okay? Be careful. So guys, ಇಷ್ಟೇ ಅವರಿಗೆ ಹೇಳಲಿಕ್ಕಿದ್ದಿದ್ದು ಇಷ್ಟೇ ನನಗೆ, ಓಕೆ? ನಾನು ಯಾರು ಒಂದಿಬ್ಬರು ಅಷ್ಟೇ, ಒಂದು 10 ಜನದಲ್ಲಿ ಒಂದು 4 ಜನ ಹೇಟ್ comments ನನಗೆ ಮಾಡ್ಬೋದು. ಆದರೆ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ, ಅವರಿಗೆಲ್ಲರಿಗೂ ನಾನು ಹಾರ್ಟ್ಫುಲ್ಲಿ ಥ್ಯಾಂಕ್ಫುಲ್ ಅಂತ ಹೇಳ್ತೇನೆ, ಓಕೆ? ಮತ್ತು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅವರಿಗೆ ತುಂಬ ವೆರಿ ಥ್ಯಾಂಕ್ಫುಲ್. ಸೊ ಗೈಸ್, ಹಾಗೆ ನಾನು ಮನೆ ಕೆಲಸ ಎಲ್ಲ ಆಯಿತು, ಈಗ ಫ್ರೆಶ್ ಆಗಿ ಬಂದೆ. ಹಾಗೆ ಸ್ವಲ್ಪ ಮಾತಾಡುವ ಇದ್ದು ಹೀಗೆ ಬಿಟ್ಟರೆ ಅವರು ಕೂಡ ಎನಿಸ್ತಾರೆ ನಮಗೆ ಕೂಡ ರಿಪ್ಲೈ ಕೊಡಲಿಕ್ಕೆ ಆಗೋದಿಲ್ಲ ಅಂತ. ಅದಕ್ಕೆ ನಾನು ಸ್ವಲ್ಪ ಹೇಳಿದ್ದು ಅಷ್ಟೇ. ಮತ್ತು ಒಂದು ನಾಯ್ಕದ್ದು ನಿನ್ನೆ ಒಂದು ಪಾರ್ಸೆಲ್ ಬಂದಿದೆ, ಅದನ್ನು ಕೂಡ ಅನ್ಬಾಕ್ಸಿಂಗ್ ಮಾಡಬೇಕಿತ್ತು. ಅಂದರೆ ನಾನು ತೋರಿಸೋದಿಲ್ಲ ಯಾವುದೆಲ್ಲ ಪ್ರಾಡಕ್ಟ್ ನಾನು ತರಿಸಿದ್ದೇನೆ ಅಂದ್ರೆ ಒಬ್ಬೊಬ್ರಿಗೆ ಇಂಟ್ರೆಸ್ಟ್ ಇರೋದು, ಇಂಟ್ರೆಸ್ಟ್ ಇರೋದಿಲ್ಲ ಪ್ರಾಡಕ್ಟ್ ನೋಡಲಿಕ್ಕೆ. ಅದಕ್ಕೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನಾನು ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೇನೆ ಮತ್ತು ಯಾವ ಪ್ರಾಡಕ್ಟ್ ನಾನು ತರಿಸಿದ್ದೇನೆ ಅಂತ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಓಕೆ? ಸರಿ, ಹಾಗಾದರೆ ಅನ್ಬಾಕ್ಸಿಂಗ್ ಮಾಡೋಣ ನಾವು ಫಸ್ಟಿಗೆ, ಓಕೆ? ಆದರೆ ನನ್ನ ಮಗ ಇದ್ದಾನೆ. ಈಗ ಚೂಚಿಮ್ಮ, ಚೂಚಿಮ್ಮ ಬಂಗಾರ ಚೂಚಿ, ಉಮ್ಮ ತಂಡು, ಉಮ್ಮ ತಂಡು ಬಾ.
ಆ್ಯಂಡ್ ನನ್ನ ಫೇವ್ರೆಟ್ ಪ್ರಾಡಕ್ಟ್, ನಾನು ಕಾಯ್ತಾ ಇದ್ದೆ, ಪ್ರಾಡಕ್ಟ್ ಕಾಯ್ತಾ ಇದ್ದೆ. ನನ್ನ ಫೇವ್ರೆಟ್ ಪ್ರಾಡಕ್ಟ್ ತುಂಬ ಹ್ಯಾಂಗಲ್ಲಿ ಹೇಗೆ ಹೇಗೆ ಬರ್ತಿದೆ ಅಂದರೆ ನನ್ನ ಮಗ ಬಿಡುವುದಿಲ್ಲ. ಓಕೆ, ಇದ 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 ಪಿಡ್ಚಿಗ ಪಿಡ್ಚಿಗ ಚೂಚಿ ಚೂಚಿ. ಓಕೆ, ಚೂಚಿರಲ್ಲೇ ಇದ ಇದ. ಆರೆಂಜ್ ಕರೆಕ್ಟ್ ಅಲ್ಲೇ. ಯಾವ ಪ್ರಾಡಕ್ಟ್ ಅಂತೆಲ್ಲ ನಾನು ಡೀಟೇಲ್ಸ್ ಆಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಬೇಕಿದ್ರೆ ಕಮೆಂಟ್ ಮಾಡಿ ಯಾವುದು ನಾನು ನೆಕ್ಸ್ಟ್ ಶಾರ್ಟ್ಸ್ ಹಾಕಿ ಅಪ್ಲೋಡ್ ಮಾಡ್ತೇನೆ. ಯಾವ ಪ್ರಾಡಕ್ಟ್ ನಾನು ತರಿಸಿದ್ದೇನೆ ಅಂತ ಎಲ್ಲ ಹೇಳಿ ಕಮೆಂಟ್ ಮಾಡ್ತೇನೆ. ಓಕೆ, ನೋಡಿ ಇಷ್ಟು ಪ್ರಾಡಕ್ಟ್ 1 2 3 4 4 5 ಪ್ರಾಡಕ್ಟ್ ತಂದಿದ್ದೇನೆ, ತರಿಸಿದ್ದೇನೆ. ಅದೊಂದು ಮಾಯ್ಶ್ಚರೈಸರ್ ತರಿಸಿದ್ದೇನೆ, ನೋಡುವ ಹೇಗಿದೆ ಅಂತಲ್ಲ. ನೋಡಿ, ಒಂದು ಮಾಯ್ಶ್ಚರೈಸರ್ ಒಂದು ತರಿಸಿದ್ದೇನೆ. ಈಗ ಬೇಡ. ಇವತ್ತು ನಾನು ಫುಲ್ ಡೇ ಫುಲ್ ವ್ಲಾಗ್ ಮಾಡೋದಿಲ್ಲ. ಓಕೆ, ಅಂದರೆ ಇವತ್ತು ಸ್ವಲ್ಪ ಅದೇ ಸ್ವಲ್ಪ ಮಾತಾಡಲಿಕ್ಕೆ ಇಷ್ಟು, ಮತ್ತು ಸ್ವಲ್ಪ ನೋಡಿ ಫುಲ್ ಜೆಲ್ ಕನ್ಸಿಸ್ಟೆನ್ಸಿ ಇದೆ, ಜೆಲ್ ಫುಲ್ ಹೈಡ್ರೇಟಿಂಗ್ ಆಗಿದೆ ಮಾತ್ರ. ಫೇಸ್ ಕೂಡ ನಾನು ಜಸ್ಟ್ ಬ್ಲಷ್ ಮತ್ತು ಲಿಪ್ಸ್ಟಿಕ್ ಮಾತ್ರ ಹಚ್ಚಿದ್ದು, ಮತ್ತು ಏನು ಹಚ್ಚಲಿಲ್ಲ. ನೆಕ್ಸ್ಟ್ ನಿಮಗೆ ಬೇಕಂದರೆ ನೆಕ್ಸ್ಟ್ ನಾನು ಇದರ ಡೀಟೇಲ್ಸ್ ವೀಡಿಯೋ ಮಾಡಿ ಹಾಕ್ತೇನೆ. ಓಕೆ, ನನಗೆ ಒಮ್ಮೆ ಟ್ರೈ ಮಾಡಲಿಲ್ಲ ಅಂದರೆ ಅದು ನಿದ್ದೆನೇ ಬರೋದಿಲ್ಲ, ಹೇಗಿದೆ ಏನು ಅಂತ ಟ್ರೈ ಮಾಡಲಿಲ್ಲ ಅಂದರೆ ಮತ್ತೆ ನಿದ್ದೆನೇ ಬರೋದಿಲ್ಲ. ಓಕೆ, ಅಪ್ಲೈ ಮಾಡಿ ನೋಡ್ತೇನೆ.
ಆಗ ಕಾಜಲ್ ಕೂಡ ಒಳ್ಳೇದಿದೆ, ತುಂಬ ಸ್ಮೂತಾಗಿದೆ. ಮತ್ತು ಕಾಜಲ್ ಅಂದರೆ ನನಗೆ ತುಂಬ ಇಷ್ಟ. ಕಾಜಲ್ ಹಾಕಿದ್ರೇ ಒಂದು ಲುಕ್ ಇರುತ್ತೆ. ಹಾಗೆ ನಾನು ಕಾಜಲೆಲ್ಲ ಸ್ವಲ್ಪ ತರಿಸಿದ್ದೇನೆ. 1 2 3 ಖಾಲಿಯಾಗಿತ್ತಲ್ಲ, ತುಂಬ ದಿನ ಆಗಿತ್ತು. ಬಿಡು, ನಾನು ಇದನ್ನೆಲ್ಲ ಇಟ್ಬಿಡ್ತೇನೆ, ನನ್ನ ಮಗ ಬಿಡುವುದಿಲ್ಲ. ತುಂಬ ಇದು ಮಾಡಿ ನೋಡಿ ನನ್ನ ಮಗನ ಆಟ ನೋಡಿ. ಎಂದ್ರ ಆ ಕಡೆ ಮಾಜ್, ಎಂದ್ರ ಆ ಕಡೆ, ಎಂದ್ರ ಆ ಕಡೆ, ಅದೆಲ್ಲ ಅಂಗನೆಲ್ಲ ಆ ಕಡೆ ಮಾ, ನಾ ಇಪ್ಪಲ್ಲೇ ಕ್ಲೀನ್ ಹಾಕಿ. ಹಾಂ ಎಂದ್ರಿ? ಸೊ ಗೈಸ್ ನೋಡಿ, ಕಾಜಲ್ ಹಾಕಿ I open up ಆಗುತ್ತೆ ಕಾಜಲ್ ಹಾಕಿದರೆ. ಮತ್ತು ಸೊ ಗೈಸ್ ನೋಡುವ, ಆದರೆ ನಾನು ಮತ್ತೆ ಕೂಡ ಕಂಟಿನ್ಯೂ ಮಾಡ್ತೇನೆ. ಅದೇ ಕ್ಲೈಮೇಟ್ ಕೂಡ ಫುಲ್ಲು ಇದಿದೆ. ನಂದು ಕೆಲಸ ಎಲ್ಲ ಆಯಿತು. ಬೆಳಿಗ್ಗೆದ್ದು ತಿಂಡಿ ನೀರು ದೋಸೆ ಹಾಗೆ ಚಿಕನ್ ಕರಿ. ಮತ್ತೆಂತ ಹೇಳುವುದಂದರೆ, ಸೊ ಗೈಸ್ ನೋಡಿ, ನನ್ನ ಮಗನ ಇಲ್ಲಿ ಏನೇ ಇದ್ದರೂ ಇಲ್ಲಿಂದ ಹೊರಗೆ ಹಾಕಿಬಿಡ್ತಾನೆ. ಇಲ್ಲಿಂದ ಹೊರಗೇನೆ ಹಾಕೋದು, ಎಂತ ಇದ್ದರೂ ಅವನ ಬಟ್ಟೆ ಕೂಡ ಇದ್ದರೂ ಅದನ್ನು ಇಲ್ಲಿಂದ ಹೊರಗೆ ಹಾಕಿಬಿಡೋದು ನೋಡಿ. ಅಲ್ಲಿಂದ ಮತ್ತೆ ನಾವು ಹೆಕ್ಕಿ ತರಬೇಕು. ಇಲ್ಲಿ ಈಗ ಎಂತ ಅದು ಹಾಕಿದ್ದಾನೆ, ಅದಕ್ಕೆ ಅಲ್ಲಿಂದ ನೋಡ್ತಾ ಇದ್ದಾನೆ. ಎಂತ ಹಾಕಿದ್ದು ನೋಡಿ, ಎಂತ ಹಾಕಿದ್ದಾನೆ ಕಾಣೋದಿಲ್ಲ. ಪೆನ್ ಹಾಕಿದ್ದಾನೆ ನೋಡಿ, ತೆಗಿಲಿಕ್ಕಾಗ್ತದ ನೋಡುವ. ನೋಡಿ ಪೆನ್ ಹಾಕಿದ್ದಾನೆ. ಈಗ ನಿಂತ್ಕೊಂಡು ಪ್ಲ್ಯಾನ್ ಮಾಡೋದು ಮತ್ತೆ ಎಂತ ಹಾಕಬೇಕು ನಾನು ಅಲ್ಲಿಗೆ ಅಂತ. ಹಾಂ ಅಲ್ವಾ ಅಲ್ವಾ, ಡೋರ್ ಕ್ಲೋಸ್ ಮಾಡಿಬಿಟ್ಟೆ. ಗೈಸ್ ಹೇಳಿದ್ದೆಲ್ಲ ಹೇಳಿ ಆಯಿತು. ಮತ್ತು ಈಗ ಅದು ಎಷ್ಟೇ ಆ ಥರ ಮೈಂಡ್ಸೆಟ್ ಇರುವವರಿಗೆ ಹೇಳಿದರು ಅಷ್ಟೇ, ಹೇಳಲಿಲ್ಲಾದರೂ ಅಷ್ಟೇ ಅಲ್ಲ. ಅಂದರೆ ನಾವು ಇನ್ನೊಬ್ಬರ ಬಗ್ಗೆ ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾವ ವೀಡಿಯೋಗೂ Bad comments ಆಗ್ಬೋದು, ಯಾರ ತಂಟೆಗೂ ಹೋಗೋದಿಲ್ಲ. ಅಂದರೆ ಹೇಗೆ ಈ ಜನ ಎಲ್ಲ ಈ ಥರ ಒಬ್ಬರಿಗೆ ಡೈರೆಕ್ಟಾಗಿ ಬಂದು ಕಮೆಂಟ್ಸ್ ಹಾಕ್ತಾರ? ಅಬ್ಬಾ, ಹೇಳಲಿಕ್ಕೇನೆ ನಮಗೆ ಹೇಳಿ ಕೂಡ ಆಗೋದಿಲ್ಲ ಅಂಥ ಕಮೆಂಟ್ಸ್. ಇರಲಿ ಬಿಡಿ. ಮತ್ತು ಈ ಕಮೆಂಟ್ಸಿಗೆ ಎಲ್ಲ ರಿಪ್ಲೈ ಕೊಡೋದಂದ್ರೇ ತಲೆನೋವು, ದೊಡ್ಡ ತಲೆನೋವು. ಸರಿ, ನನಗೆ ಬೆಳಿಗ್ಗೆ ನಾಷ್ಟ ಮಾಡಿದ್ದು ಕೂಡ ಎಂತ ಆಯಿತು, ಡೈಜೆಷನ್ ಆಯಿತು.
ರಿಪ್ಲೈ ಕೊಡುವಾಗ ಡೈಜೆಷನ್ ಆಯಿತು. ಬನ್ನಿ, ಏನು ತಿನ್ನಲಿಕ್ಕಿದೆ ಅಂತ ಫಸ್ಟಿಗೆ ಹೋಗಿ ನೋಡುವ. ಬೆಳಿಗ್ಗೆ ನಾಷ್ಟ ಮಾಡಿದ್ದೆ, ನಾಷ್ಟ ಎಲ್ಲ ಆಗಿ ಎಲ್ಲ ಈಗ ಸ್ವಲ್ಪ ಒಂದು ಮಿಡ್ ಟೈಮ್ ಆಗುವಾಗ, ಅಂದರೆ ಒಂದು 11 12 ಗಂಟೆ ಆಗುವಾಗ ಹಸಿವಾಗಲಿಕ್ಕೆ ಶುರು ಆಗ್ತದಲ್ಲ. ಸೊ ಏನಿದೆ ಅಂತ ಬಂದು ನೋಡುವ. ಓಕೆ, ಯಾರಿಗೆ ಮ್ಯಾಂಗೋ ಫೇವ್ರೆಟ್ ಅಂತ ಹೇಳಿ. ಮ್ಯಾಂಗೋ ಸೀಸನ್ ಕೂಡ ಅಲ್ವಾ, ಅಂದರೆ ತುಂಬ ಒಳ್ಳೇದಿರ್ತದೆ ಮ್ಯಾಂಗೋ, ಸ್ವೀಟ್ ಇರ್ತದಲ್ಲ. ಮ್ಯಾಂಗೋ ಕಟ್ ಮಾಡ್ತೀವ. ಓಕೆ, ಪ್ಲೇಟ್. ಮಾತಾಡಿ ಮಾತಾಡಿ ಹಸಿವೆ ಆಗಲಿಕ್ಕೆ ಶುರುವಾಯಿತು, ಮತ್ತೆ ಎಂತ ಮಾತಾಡೋದು. ಸ್ವೀಟ್ ಕೂಡ ಇರ್ತದೆ. ಯಾರಿಗೆಲ್ಲ ಮ್ಯಾಂಗೋ ಫೇವ್ರೆಟ್ ಅಂತ ಹೇಳಿ. ಓಕೆ, ನೋಡಿ ಗೈಸ್, ಮ್ಯಾಂಗೋ ನೋಡಿ. ಬನ್ನಿ ತಿನ್ನುವ ಫಸ್ಟಿಗೆ ಅಲ್ವಾ. ಹಸಿವಾಗಲಿಕ್ಕೆ ಶುರುವಾದ್ರಿಲ್ಲ ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಸ್ವೀಟಾಗಿದೆ. ಕೈ ಕಾಲೆಲ್ಲ ನಡಗಲಿಕ್ಕೆ ಶುರು ಆಗ್ತದೆ ಹಸಿವಾದರೆ. ಅದು ಸ್ವಲ್ಪ ಜಾಸ್ತಿ ಮಾತಾಡಿದರೆ ಕೂಡ ಹಾಗೆ ಆಗ್ತದೆ. ಅವತ್ತು ಮಧ್ಯಾಹ್ನ ಮತ್ತು ಈ ಮಾವಿನಕ್ಕಿಂತ ಕಾಟು ಮಾವಿನಕಾಯಿ ಎಲ್ಲ ಸಿಗ್ತದಲ್ಲ ಸಣ್ಣ ಸಣ್ಣದು, ಅದು ಎಕ್ಸಲೆಂಟ್ ಟೇಸ್ಟ್ ಇರ್ತದೆ. ಅದು ತುಂಬ ಇಷ್ಟ ನನಗೆ. ಅಲ್ಲ, ಈಗ ತುಂಬ ರೋಡ್ ಸೈಡ್ ಮರಗಳೆಲ್ಲ ತೆಗೆದಿದ್ದಾರೆ ನಮ್ಮಾಚೆ, ರೋಡೆಲ್ಲ ದೊಡ್ಡದು. ಸೊ ಗೈಸ್, ಫಿನಿಶ್ ಮಾಡಿ ಸಿಗ್ತೇನೆ. ಓಕೆ, ಸೊ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಓಕೆ, ಇನ್ನು ನಾನು ಮತ್ತೆ ಬೇರೆ ವ್ಲಾಗ್ ಮತ್ತೆ ನಾನು ಕಂಟಿನ್ಯೂ ಮಾಡ್ತೇನೆ ಇವತ್ತೇ. ಇದು ಇಷ್ಟು, ಇವತ್ತೊಂದು ಸ್ವಲ್ಪ ನಿಮ್ಮ ಹತ್ರ ಮಾತುಕತೆ ಮತ್ತು ಅನ್ಬಾಕ್ಸಿಂಗ್ ಇದೆಲ್ಲ ಒಂದು ವಿಡಿಯೋ ತೋರಿಸಿದಷ್ಟೇ. ಪ್ಲೀಸ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? Bye, keep watching guys. Thank you for watching.